ಮೈತ್ರಿ ಬಗ್ಗೆನೆ ರಾಜ್ಯದ ವಿಪಕ್ಷ ನಾಯಕರು ಮಾತಾಡಿದ್ರು ಕೂಡ ಅದು ಇಂಪ್ಲಿಮೆಂಟ್ ಆಗೋದಿಲ್ಲ ಅಂದ್ರೆ ಇದನ್ನ ಏನಂತ ಅರ್ಥ ಮಾಡ್ಕೋಬೇಕು?
ಅದೇ ಮೈತ್ರಿಯಲ್ಲಿ ಏನಾಗಿದೆ ಅನ್ನೋದನ್ನು ರಾಜ್ಯ ನಾಯಕರು ತೀರ್ಮಾನವನ್ನು ಮಾಡಬೇಕು. Hassan ದಲ್ಲಿ ಯಾಕೆ ಈ ರೀತಿ ಆಯಿತು ಅಂತೇಳಿ. ಯಾಕಂದರೆ ನನಗೆ ಕರೆ ಬಂದಿದ್ದು ಅಧಿಕೃತವಾಗಿ ಯಾರು BJPಯ ಚುನಾವಣೆಯನ್ನು ನಿರ್ವಹಿಸಬೇಕು ಅಂತೇಳಿ ರಾಜ್ಯದಿಂದ ಬಂದಿದ್ದರು, ಅವ್ರು ನನಗೆ ಅಧಿಕೃತವಾಗಿ ಜಿಲ್ಲಾಧ್ಯಕ್ಷರು ತಮಗೂ ಕರೆ ಮಾಡಿ ತಿಳಿಸಿರೋ ಅಂಥ ವಿಚಾರ. ಮತ್ತು ಅದಾದಮೇಲೆ ಯಾಕಾಗಿಲ್ಲ ಅಂತೇಳಿ ಹೇಳಿದ್ರು ಮತ್ತೆ ನಾನು ನಮಗೆ ಬಂದಿಲ್ಲ ಅಂತೇಳಿ ಹೇಳೋಕ್ಕಲ್ಲ. ನನ್ನೊಟ್ಟಿಗೆ ಯಾರೂ ಮಾತಾಡಿಲ್ಲ. ನಾನು ಹೇಳ್ತಿರೋದು ವಿರೋಧ ಪಕ್ಷದ ನಾಯಕರು, ನಮ್ಮ ಹಿರಿಯ ನಾಯಕರು R ashoka ಅವರು, HD Revanna ಅವರು, ಅಶ್ವಥ್ ನಾರಾಯಣ್ ಅವರು ಮಾತಾಡಿರೋಂಥ ವಿಚಾರವನ್ನು ನಿಮ್ಮೊಂದಿಗೆ ಅಧಿಕೃತವಾಗಿ ಹಂಚ್ಕೊಳ್ತಿದ್ದೀನಿ. ನಾನು ಅಂತೆ ಕಂತೆಗಳಿಗೆ ಹೋಗ್ತಾ ಇಲ್ಲ. ಅದು ಎಲ್ಲಿ ತಪ್ಪಾಗಿದೆ ಅನ್ನೋದನ್ನು ರಾಷ್ಟ್ರೀಯ ನಾಯಕರು, ರಾಜ್ಯದ ಹಿರಿಯ ನಾಯಕರುಗಳು ಕೂತು ಚರ್ಚೆ ಮಾಡ್ತಾರೆ. ನಾನು ಇವತ್ತು ಏನು ಹೇಳ್ತೀನಿ ಅಂದರೆ ನಮ್ಮ ಕಾರ್ಯಕರ್ತರಿಗೆ ನೋವಾಗಿರೋದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಯಾಕಂದರೆ ಸಾರ್ವಜನಿಕವಾಗಿ ಏನು ನಡೆದಿದೆ ಅನ್ನೋದು ಗೊತ್ತಾಗಬೇಕಲ್ಲ. ನಾವು ವಿಪ್ ಕೊಟ್ಟಿದ್ದೀವಿ, BJP ಅಧಿಕೃತ ಅಭ್ಯರ್ಥಿ ಯಾರು ಅಂತ ಅವ್ರು ಕೊಟ್ಟಿದ್ದೀವಿ. ನಮಗೂ ಅಧಿಕೃತ ಅಭ್ಯರ್ಥಿಗಳು JDSಇಂದ ಯಾರು ಅಂತ ಹೇಳಿದ್ರು ಅವ್ರಿಗೆ ಕೈ ಎತ್ತಿದ್ದೀವಿ. ನಾವೇನಾದ್ರು ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಕ್ಯಾಂಡಿಡೇಟ್ ಹಾಕಿ ನಾವು ಓಟ್ ಹಾಕೊಂಡು ಉಪಾಧ್ಯಕ್ಷರಿಗೆ ನೀವು ಹಾಕಬೇಕು ಅಂದರೆ ತಪ್ಪಾಗುತ್ತೆ. ನಾವು ಮೈತ್ರಿ ಧರ್ಮವನ್ನು ಪಾಲನೆ ಮಾಡಿದ್ದೀವಿ. ನಾವು ವಿಪ್ ಕೊಟ್ಟಿರೋದು ಯಾರಿಗೆ? ಅವ್ರಿಗೆ ಓಟ್ ಹಾಕಿದ್ರೆ ಮೈತ್ರಿ ಧರ್ಮ ಆಗುತ್ತೆ. ಅದಕ್ಕೆ ಹೇಳಿದ್ದು ಸ್ವರೂಪ್ ಅವ್ರು ಇನ್ನೂ ಅವ್ರ ಪಕ್ಷದವರೇ ಸೀರಿಯಸ್ ಆಗಿ ತಗೊಂಡಿಲ್ಲ, ನೀವು ಮಾಧ್ಯಮದವ್ರು ಯಾಕೆ ಸೀರಿಯಸ್ ಆಗ್ತಾ ಹೇಳ್ತೀರಿ? ಅವ್ರ ಮೈತ್ರಿ ಧರ್ಮ ಅಂದ್ರೆ ಏನು? BJP ಅಭ್ಯರ್ಥಿ ಯಾರು ಅಂತ ಘೋಷಣೆ ಮಾಡಿದ್ರೆ ಅವ್ರಿಗೆ ಓಟ್ ಹಾಕ್ಸಿದ್ರೆ ಮೈತ್ರಿ ಧರ್ಮ. ಅವ್ರಿಗೆ ಖುಷಿಯಾದವ್ರಿಗೆ ಮಾಡಿಬಿಟ್ಟು ಮೈತ್ರಿ ಧರ್ಮ ಅಂತ ಹೇಳಿ ಹೇಳಿದ್ರೆ ಅವ್ರಿಗೆ ಇನ್ನೂ ರಾಜಕೀಯವಾಗಿ ಸಾಂದರ್ಭಿಕವಾಗಿ ಶಕ್ತಿ ಬಂದಿಲ್ಲ. ಹಂಗಾಗಿ ಆ ಶಕ್ತಿ ಬಂದಾಗ ಅವ್ರನ್ನ ಸೀರಿಯಸ್ ಆಗ್ತಾಳಣ. ಅಲ್ಲಿ ತನಕ
ವಿಪ್ ಉಲ್ಲಂಘನೆ ಆಗಿದೆ ಅಂತೀರಾ ಸರ್?
ಸರ್, ಈಗ
ಅದು
ವಿಪ್ ಉಲ್ಲಂಘನೆ ಅಲ್ಲ, ಮೈತ್ರಿ ಧರ್ಮ ಉಲ್ಲಂಘನೆ ಆಗಿದೆ ಅಂತ ಹೇಳಿದೆ.
ಅದು ಮೈತ್ರಿ ಧರ್ಮ ಉಲ್ಲಂಘನೆ ಆಯ್ತು ಸರ್. ನಿಮ್ಮ ಉಪಾಧ್ಯಕ್ಷ ಸ್ಥಾನಕ್ಕೆ ನಿಂತಿರೋ ಏನು ಆಯ್ಕೆ ಆಗಿರೋರು
ಅದನ್ನು ನಾನು ತಾಂತ್ರಿಕವಾಗಿ ಹೋಗಂಗಿದ್ದಿದ್ರೆ ನಾನೇ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಮಾಡೋಷ್ಟು ಶಕ್ತಿ ನನಗೂ ಇತ್ತು. ಒಬ್ಬ ಇಲ್ಲಿ ಶಾಸಕನಾಗ 5 ವರ್ಷ ಕೆಲಸ ಮಾಡಿರೋನಿಗೆ ನನಗೂ ಶಕ್ತಿ ಇತ್ತು.
ಅದು ಮಾಡಿದ್ದಾರೆ ಅಂತಲೇ ಇತ್ತು ಸರ್ ಮುಂಚೆ, ಅದು ಆಮೇಲೆ ಇಂಪ್ಲಿಮೆಂಟ್ ಆಗಲಿಲ್ಲ.
ನಾನು ಹೇಳ್ತಾ ಇರೋವಂಥದ್ದು ಮೈತ್ರಿ ಧರ್ಮ ಕಟ್ಟುಬಿದ್ದು ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ತಾಂತ್ರಿಕ ದೋಷ ಹುಡುಕೋ ಅವಶ್ಯಕತೆ ಇಲ್ಲ. ಯಾಕಂದರೆ ಕಾಂಗ್ರೆಸ್ ಅವ್ರಿಗಾಗಿದ್ದರೆ ನಾನು ತಾಂತ್ರಿಕ ದೋಷ ಇಟ್ಕೊಂಡು ಓಡಾಡ್ತಿದ್ದೆ. ಈಗ ಮೈತ್ರಿ ಆಗಿದೆ, ಎರಡೂ ಒಂದೇ ಅಂತೇಳಿ ಆದಮೇಲೆ ನಾವು ಅವ್ರ ವಿರುದ್ಧವಾಗಿ ಮತನೇ ಹಾಕಿಲ್ಲ ಅಂತೇಳಿ ಹೇಳಿದ್ಮೇಲೆ ನಾವು ಅವ್ರಿಗೆ ತಾಂತ್ರಿಕವಾಗಿ ಅವ್ರ ಬಗ್ಗೆ ನಾನು ಯೋಚನೆ ಮಾಡಿದ್ರೆ ತಪ್ಪಾಗುತ್ತೆ.
ಸರ್, ದೇಶದಲ್ಲಿ ಬಿಜೆಪಿ ನಡುವೆ ಇದೆ, ರಾಜ್ಯದಲ್ಲಿದೆ.
ಮೈತ್ರಿ ಧರ್ಮ ಕಟ್ಬಿದ್ದು ಸುಮ್ಮನಿದ್ದೀನಿ.
ಆದರೆ Hassan ದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ನಡುವೆ ಮೈತ್ರಿ ಇಲ್ಲ ಅನ್ನೋದನ್ನ ಸೂಚಿಸುತ್ತಾ ಈ ಘಟನೆ.
ನೋಡಿ, ಇಲ್ಲ ಇಲ್ಲ, ನಾವು ಮೈತ್ರಿ ಇದೆ ಅಂತ ಸೂಚಿಸೋಕ್ಕೇ ಇದು ಮಾಡಿರೋವಂಥದ್ದು. ಅವ್ರ ಮೈತ್ರಿ ಯಾಕಾಗಿಲ್ಲ ಅನ್ನೋದ್ರ ಬಗ್ಗೆ ಅವ್ರು ಎಕ್ಸ್ಪ್ಲನೇಷನ್ ಕೊಡಬೇಕು. ಅದನ್ನು ಅವ್ರ ರಾಜ್ಯದ ನಾಯಕರುಗಳು ನಮ್ಮ ರಾಜ್ಯದ ನಾಯಕರುಗಳೊಟ್ಟಿಗೆ ಮಾತನಾಡ್ತಾರೆ.
ಮುಂದಿನ ರಾಜಕೀಯ ಬೆಳವಣಿಗೆಗೆ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಆ ಥರದ್ದು ಏನಾದ್ರು ಎಫೆಕ್ಟ್ ಆಗುತ್ತಾ ಪ್ರೀತಮ್ ಗೌಡ್ರದ್ದು?
ಏನು ಬೆಳವಣಿಗೆ ಏನಿರಲ್ಲ, ಯಾವ ರಾಜಕೀಯ ಬೆಳವಣಿಗೆಗೂ ಏನೂ ವ್ಯತ್ಯಾಸ ಆಗಲ್ಲ. ಇನ್ನು 1.5 ವರ್ಷಕ್ಕೆ ನಗರಸಭೆ ಚುನಾವಣೆ ನಡೆಯುತ್ತೆ, 1.5-2 ವರ್ಷಕ್ಕೆ.
19.
ಇನ್ನು 10 ತಿಂಗಳಿಗೆ ಭಾರತೀಯ ಜನತಾ ಪಾರ್ಟಿಗೆ ನಮ್ಗೆ ಅಧಿಕಾರವನ್ನು ಕೊಡಬೇಕು ಮೈತ್ರಿ ಧರ್ಮದ ಪ್ರಕಾರ. ಈಗ ನಮ್ಮ ಸಾಂದರ್ಭಿಕ ಶಾಸಕರು ಹೇಳಿದ ರೀತಿಯಲ್ಲಿ ಏನಾದ್ರು ಅಪ್ಪಿತಪ್ಪಿ ಮೈತ್ರಿ ಧರ್ಮ ಪಾಲನೆ ಮಾಡಿದ್ದೀವಿ ಅಂತ ಹೇಳಿದಾರಲ್ವ, ಅವ್ರಿಗೋಗಿ ಕೇಳಿ ಮೈತ್ರಿ ಧರ್ಮ ಆಗಿರೋದು 10 ತಿಂಗಳು ಬಿಟ್ಟು ಅಧ್ಯಕ್ಷ ಸ್ಥಾನ BJPಗೆ ಬಿಟ್ಕೊಡ್ಬೇಕು ಅಂತ ಹೇಳಿ.
ಆತರ ಏನೋ ಚರ್ಚೆ ಆಗಿಲ್ಲ ಅಂತ ಹೇಳಿದಾರೆ ಸರ್.
ಮೈತ್ರಿ ಧರ್ಮ ಅಲ್ಲ, ಅದು ಅವ್ರಿಗೆ ಚರ್ಚೆ
ಅವಧಿ ಬಗ್ಗೆ ಅಂತ್ಯದ ಬಗ್ಗೆ ಏನೋ ಚರ್ಚೆ ಆಗಿಲ್ಲ ಅಂತ ಹೇಳಿದ್ದಾರೆ.
ಅವ್ರಿಗೆ ಹಂಗೆ ಮಾಹಿತಿನೇ ಇರಲ್ಲ. ಅದಕ್ಕೆ ಹೇಳಿದೆ ಪಾಪ ಸಾಂದರ್ಭಿಕ ಶಾಸಕರು ಅಂತ. ಈ ಕಾರಣಕ್ಕೆ ನಾನು ಹೇಳೋದು, ಬೇರೆ ಯಾವ ಕಾರಣಕ್ಕೂ ಹೇಳಲ್ಲ. ಅವ್ರು ಒಳ್ಳೆ ಸ್ನೇಹಿತರು ನನಗೆ, ಯುವಕರಿದ್ದಾರೆ, ಇಂಜಿನಿಯರ್ ಇದ್ದಾರೆ, ಹೆಚ್ಚು ಕೆಲಸ ಮಾಡ್ತಾರೆ, ಉತ್ಸಾಹಿ ಯುವಕ ಅಂತೇಳಿ ನನಗೆ ಅವ್ರ ಬಗ್ಗೆ ಪ್ರೀತಿ ಇದೆ. ಆದರೆ ಅವ್ರಿಗೆ ಸೀರಿಯಸ್ ಆಗೇ ತಗೊಂಡಿಲ್ಲ ಅನ್ನೋದೇ ನನಗೆ ವ್ಯಥೆ ಇರೋಂಥದ್ದು. Hassan ಜಿಲ್ಲೆಯಲ್ಲಿ ನಾನು ಶಾಸಕನಾಗಿದ್ದಾಗ ನನ್ನ ಕ್ಷೇತ್ರದಲ್ಲಿ ನನ್ನ ಕಾರ್ಯಕರ್ತರು ಏನು ಹೇಳ್ತಾರೆ, ಒಬ್ಬ ಶಾಸಕನಾಗಿ ನನ್ನ ತೀರ್ಮಾನಕ್ಕೆ ಗೌರವ ಇರ್ತಿತ್ತು, ಒಂದು ಬೆಲೆ ಇರ್ತಿತ್ತು. ಅದೇ ಗೌರವ ಬೆಲೆ ಇದೆಯಾ ಅನ್ನೋದನ್ನು ಅವ್ರು ಒಂದ್ಸಲಿ ಚೆಕ್ ಮಾಡ್ಕೊಂಡ್ರೆ ಆಯಿತು, ನನಗೇನು ಬೇರೆದೇನಿಲ್ಲ.
ಸರ್, ನಗರಸಭೆ ಚುನಾವಣೆ.
ಇದನ್ನು ಮೀರಿ ಇನ್ನು 2 ವರ್ಷಕ್ಕೆ ನಗರಸಭೆ ಚುನಾವಣೆ ಬರುತ್ತೆ. 10 ತಿಂಗಳ ನಂತರ ಮೈತ್ರಿ ಧರ್ಮದ ಪ್ರಕಾರ ಅವರು ನಮ್ಗೆ ಅಧ್ಯಕ್ಷ ಸ್ಥಾನವನ್ನು ಬಿಟ್ಕೊಡ್ತಾರೆ ಅನ್ನೋ ನಂಬಿಕೆ ಇದೆ. ಆ ನಂಬಿಕೆ ಇಲ್ಲ, ಅವರ ನಂಬಿಕೆಯನ್ನು ಉಳಿಸ್ಕೊಳ್ಳಿಲ್ಲ ಅಂತೇಳಿ ಹೇಳಿದ್ರೆ ಇವತ್ತು ಬರೆದಿಟ್ಕೊಳ್ಳಿ, ನಾನು ರಾಜಕಾರಣದಲ್ಲಿರೋ ತನಕ Hassan ವಿಧಾನಸಭಾ ಕ್ಷೇತ್ರದಲ್ಲಿ Hassan ನಗರಸಭೆ ಇದು ಕೊನೆಯ ಅವಧಿ ಜಾತ್ಯತೀತ ಜನತಾದಳಕ್ಕಾಗುತ್ತೆ. ಅದಾದ ನಂತರ ಚುನಾವಣೆಯನ್ನು ಸವಾಲಾಗಿ ಸ್ವೀಕರಿಸ್ತೀವಿ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಯಾರು ಕಾರ್ಯಕರ್ತರಿರ್ತಾರೆ ಆ ಕಾರ್ಯಕರ್ತರಿಗೆ ಅಧಿಕಾರ ಕೊಡಿಸುವಂಥ ಕೆಲಸವನ್ನು ಪಕ್ಷ ಶಕ್ತಿ ಕೊಟ್ಟಿದೆ. ಜನ ಭಾರತೀಯ ಜನತಾ ಪಾರ್ಟಿ ಒಟ್ಟಿಗಿದೆ. ಯಾರು ಮಾತಿಗೆ ತಪ್ಪಂಥವ್ರು ಇರ್ತಾರೆ, ಆ ತಪ್ಪಂಥವ್ರಿಗೆ ತಕ್ಕ ಶಾಸ್ತಿಯನ್ನು Hassan ನಗರಸಭೆ ವ್ಯಾಪ್ತಿಯ ಜನ ಕಲಿಸ್ತಾರೆ. ಅವತ್ತು ಬಂದು ಹೇಳಿ, ಸಾಂದರ್ಭಿಕವಾಗಿ ಮತ ಪಡೆದು ಶಾಸಕರಾಗೋದು ಸಾಂದರ್ಭಿಕವಾಗಿ ಅಧ್ಯಕ್ಷರು ಮಾಡ್ಕೊಳ್ಳೋದಲ್ಲ. ಮುಂದೆ 2 ವರ್ಷ ಬಂದಾಗ MP ಚುನಾವಣೆ ಟೈಮಲ್ಲಿ ಅವ್ರು ಬಂದಿದ್ದು 84,000 68,000 ಯಾವ ರೀತಿಯಾಗಿ ಸಾಂದರ್ಭಿಕವಾಗಿ ಬಿಟ್ಟೋಗಿದೆ, ಹಂಗೆ ನಗರಸಭೆ 2 ವರ್ಷ ಬಿಟ್ಟಾದಮೇಲೆ ಮುಗಿದಾದ ಮೇಲೆ ಈ ನಗರಸಭೆಯ ಅವಧಿ ಮುಗಿದ ನಂತರ ಸಾಂದರ್ಭಿಕವಾಗಿ ಎಷ್ಟು ಕ್ಷೇತ್ರ ಗೆಲ್ತಾರೆ ಅನ್ನೋದನ್ನು ಅವತ್ತು ಮಾತಾಡ್ತೀನಿ. ನೀವು MP ಚುನಾವಣೆಗೆ ಮುಂಚೆ ಹೇಳಿದಾಗಲೂ ನೀವು ದಯಮಾಡಿ ನೋಟ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳಿದೆ, ನೀವು ನೋಟ್ ಮಾಡ್ಕೊಂಡಿಲ್ಲ. 68,000 ಯಾಕೆ ಬಂತು ಅಂತ ಯಾವ ಟಿವಿಲೂ ಇಲ್ಲಿ ತನಕ ವಿಶ್ಲೇಷಣೆನೇ ಮಾಡ್ತಿಲ್ಲ. ಯಾಕಂದರೆ 84,000 68,000 ಆಗೋಕ್ಕೆ ಏನು ಕಾರಣ, ಅವ್ರ ಶಕ್ತಿ ಎಲ್ಲೋಯ್ತು ಅಂತ ಚರ್ಚೆ ಮಾಡಬೇಕು. ಅದೇ ಥರ ಈಗ 17 ಸ್ಥಾನ ತಗೊಂಡಿದ್ದಾರೆ. ಈ 17 ಸ್ಥಾನ 7 ಆಗುತ್ತೋ 1 ಆಗುತ್ತೋ ಇನ್ನೆರಡು ವರ್ಷ ಬಿಟ್ಟು Hassan ದ ನಗರಸಭೆ ಚುನಾವಣೆಯಲ್ಲಿ Hassan ನಗರದ ಜನ ತೋರಿಸ್ತಾರೆ. ನಾನು ಹೇಳ್ತಿರೋದು ಮೈತ್ರಿ ವಿರುದ್ಧವಾಗಲ್ಲ, ಏನು JDSನ ಧೋರಣೆ ಇದೆ ಆ ಧೋರಣೆ ವಿರುದ್ಧವಾಗಿ Hassan ಜನ ಯಾವ ರೀತಿಯಾಗಿ ತೀರ್ಮಾನವನ್ನು ಮಾಡ್ತಾರೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನೋಡೋಣ. ಆ ಸಾಂದರ್ಭಿಕ ಮತಗಳು ಪಾಪ ಅವರೊಟ್ಟಿಗಿಲ್ಲ. ಆ ಸಾಂದರ್ಭಿಕ ಮತ ಇಲ್ಲದೆ ಅವ್ರು 3 ಸೀಟ್ ಗೆಲ್ತಾರೋ 5 ಸೀಟ್ ಗೆಲ್ತಾರೋ ಹೆಚ್ಚು ಅಂದ್ರೆ 7 ಸೀಟ್ ಗೆಲ್ತಾರೋ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.